ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸಾರ್ವಜನಿಕರನ್ನು ಕಚೇರಿಗೆ ಅಲೆದಾಡಿಸಬೇಡಿ: ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಸರ್ಕಾರಿ ಸೌಲಭ್ಯಗಳನ್ನು ತಲುಪಿಸಲು ವಿನಾಕಾರಣ ಸಾರ್ವಜನಿಕರನ್ನು ಕಚೇರಿಗೆ ಅಲೆದಾಡಿಸದೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ನೀಡಬೇಕೆಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸೂಚನೆ ನೀಡಿದರು. ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಚಂದ್ರು ಲಮಾಣಿ, ಜನಸ್ಪಂದನ ಕಾರ್ಯಕ್ರಮವು ಕೇವಲ ವೇದಿಕೆ ಕಾರ್ಯಕ್ರಮವಷ್ಟೇ ಸೀಮಿತವಾಗಬಾರದು. ಜನರ ಅಹವಾಲುಗಳಿಗೆ ಪರಿಹಾರ ದೊರೆತಾಗ ಮಾತ್ರ ಜನಸ್ಪಂದನ ಕಾರ್ಯಕ್ರಮ ಅರ್ಥಪೂರ್ಣವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್, ಒಟ್ಟು ಅರವತ್ತೊಂದು ಅರ್ಜಿಗಳು ಸ್ಪಂದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತಿಯಾಗಿದ್ದು, ಇವುಗಳಲ್ಲಿ ಶೇಕಡ ಅರವತ್ತರಷ್ಟು ಅರ್ಜಿಗಳನ್ನು ಸ್ಥಳದಲ್ಲಿ ಬಗೆಹರಿಸಲಾಗಿದೆ. ಇನ್ನುಳಿದ ಅರ್ಜಿಗಳನ್ನು ಸ್ಥಾನಿಕವಾಗಿ ಚೌಕಾಸಿ ನಡೆಸುವ ಮೂಲಕ ಇತ್ಯರ್ಥಗೊಳಿಸಲಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಭರತ್ ಎಸ್, ಪೊಲೀಸ್ ಅಧೀಕ್ಷಕ ಬಿಎಸ್ ನೇಮಗೌಡ, ತಹಸೀಲ್ದಾರ್ ಅನಿಲ್ ಬಡಿಗೇರ್ ಹಾಗೂ ತಾಲೂಕು ಹಂತದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಮ್ಯಾಪ್ ಒಳಗಿದ್ದು ರೈತರು ರಸ್ತೆ ಕೊಡದೇ ಇರೋದು ಓಡಾಡ್ತಾ ಇದ್ದೀವಿ. ನಮ್ಮ ರೆವೆನ್ಯೂ ಮ್ಯಾಪ್ ಒಳಗೆ, ಸರ್ವೆ ಮ್ಯಾಪ್ ಒಳಗೆ ಇರದೇ ಇರೋದು. ಮೂರನೇದಾಗಿ ಹೊಸದಾಗಿ ನಾವೇನಾರ ಜಮೀನು ಹಿಡಿದಾಗ ನಾವೇನಾರ ಹೋಗ್ಬೇಕಂದ್ರೆ ಅಲ್ಲಿ ಮುಂಚೆನೇ ಇರುವಂಥ ವ್ಯಕ್ತಿ ರಸ್ತೆ ಕೊಡದೇ ಇರುವಂಥದ್ದನ್ನು ಇವತ್ತು ಭಾಳಷ್ಟು ಅಂಥ ಸಮಸ್ಯೆಗಳನ್ನು ಬಂದಿದೆ. ಅದರ ಜೊತೆಯಲ್ಲಿ ಇವತ್ತು ಆಸ್ಪತ್ರೆಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಎಲ್ಲ ಇಲಾಖೆವಾರು ಸುಮಾರು ಐದೈದು ಅಪ್ಲಿಕೇಶನ್ ಆದರೂ ಮಿನಿಮಮ್ ಐದೈದು ಅಪ್ಲಿಕೇಶನ್ ಬಂದಿದೆ. ಅದರಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಇಲ್ಲಿಂದ ಅವರಿಗೆ ಒಂದು ಪರಿಹಾರನೂ ಸಹಿತ ಸಿಗುವ ನಿಟ್ಟಿನೊಳಗೆ ಇವತ್ತೆಲ್ಲವೂ ಸಹಿತ ನಮ್ಮ ಅಧಿಕಾರಿಗಳು ಮಾಡಿದರು. ಇನ್ನು ಉಳಿದಿರುವಂಥದ್ದು ಕೆಲವೊಂದಿಷ್ಟು ಸ್ಪೆಷಲ್ ಪರ್ಮಿಷನ್ ಥರ, ಅಂದರೆ ಒಂದಿಷ್ಟು ಜಿಲ್ಲಾ ಹಂತದಿಂದ ಮತ್ತು ಮಿನಿಸ್ಟರ್ ಹಂತದಿಂದ ಆ ಪರಿಹಾರ ತಗೊಳ್ಳುವಂಥ ಸಮಸ್ಯೆಗಳು ಇರೋದ್ರಿಂದ ಅವು ಸಮಸ್ಯೆಗಳು ಸಹಿತ ಮುಂದಿನ ಜನಸ್ಪಂದನೆ ಬರೋಕ್ಕಿಂತ ಮುಂಚಿತವಾಗಿ ತಮಗೆ ಅದರದ್ದು ಸಹಿತ ಪರಿಹಾರ ಎಷ್ಟು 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 ಸಿಗ್ತದ ಮತ್ತು ಅದ್ರ ಜೊತೆ ಉಳಿದಿರುವಂಥದ್ದು ಸಹಿತ ನಿಮ್ಮ ಗಮನಕ್ಕೆ ನಾವು ತರ್ತೀವಂತ ಕೇಳಿಕೊಂಡು ಇವತ್ತು ತಾವೆಲ್ಲ ಸೇರಿ ಅದರ ಜೊತೆಯಲ್ಲಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಮಕ್ಕಳಿಗೆ ಒಂದು ಇಪ್ಪತ್ತು ಲ್ಯಾಪ್ಟಾಪ್ಗಳನ್ನು ಇವತ್ತಿನ ದಿನ ನಮ್ಮ ಎಲ್ಲ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಆ ಬಡ ವಿದ್ಯಾರ್ಥಿಗಳಿಗೆ, ಹತ್ತನೇ ತರಗತಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಡಿವಿಷನಲ್ಲಿ, ಅಂದರೆ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸು ಮತ್ತು ಸೈನ್ಸು ವಿಭಾಗದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಇವತ್ತಿನ ದಿನ ಲ್ಯಾಪ್ಟಾಪನ್ನು ಸಹಿತ ವಿತರಣೆ ಮಾಡಿದರು. ಅದೇ ಥರ ಬೇರೆ ಎಲ್ಲ ಕುಂದುಕೊರತೆ ಬಗ್ಗೆನೂ ಸಹಿತ ಚರ್ಚೆ ಆಗಿದೆ. ಮುಂದೆ ಬರುವಂಥ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಸಹಿತ ಇದಕ್ಕಿಂತ ಹೆಚ್ಚು ಕುಂದುಕೊರತೆ ಬರ್ತಾ ಇದೆ ಅಂದರೆ ಕೆಲಸ ಮಾಡಾಕತ್ತೀವಿ ಅಂತ ಅರ್ಥ.
ಮುಂದೆ ಬರುವಂಥ ಏನು ಕಡಿಮೆ ಆಗಲಿ, ಕುಂದುಕೊರತೆಗಳು ಕಡಿಮೆ ಆಗಲಿ. ಈಗೇನು ಕೇಳಿದ್ದಾರೆ ಈ ಸಮಸ್ಯೆಗಳು ನಮ್ಮ ಅಧಿಕಾರಿಗಳಿಗೇನು ಜವಾಬ್ದಾರಿ ಕೊಟ್ಟಿದ್ದೀವಿ, ಆ ಒಂದಿಷ್ಟು ಜವಾಬ್ದಾರಿಗಳನ್ನು ಅವ್ರು ಇದನ್ನು ಬರುವಂಥ ತಿಂಗಳಕ್ಕಿಂತ ಮುಂಚಿತವಾಗಿ ಅದನ್ನು ಸಮಸ್ಯೆ ಬಗೆಹರಿದ್ರೆ, ಪ್ರತಿ ತಿಂಗಳ ಬಗೆಹರಿದ್ರೆ ಅನುಕೂಲ ಆಗತ್ತಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಪ್ರತಿ ತಿಂಗಳ
ಪುರಸಭೆ ರಿಲೇಟೆಡ್ ಸ್ವಚ್ಛತೆ ಆ ರೀತಿ ಇದು, ಮತ್ತೆ ರೆವಿನ್ಯೂದಲ್ಲಿ ಕೆಲವೊಂದು ದಾರಿನ ಸಾಲ್ವ್ ಮಾಡ್ಬೋದು ಅಂತವನ್ನ, ಮತ್ತೆ ಕೆಲವೊಂದು ಏನು ಕರೆಕ್ಷನ್ಸ್ ಇದೆ ಬಂದಿರೋದ್ರಲ್ಲಿ ಯಾವ್ದು ಆ ರೀತಿ ಸಾಲ್ವ್ ಆಗ್ಬೋದು ಅದು ಇಮಿಡಿಯೇಟ್ ಆಗಿ ನೆಕ್ಸ್ಟ್ ದಿನ ತನಕ ಕಾಯಬಾರ್ದು. ಎರಡು ಮೂರು ದಿನ ಅಂತಾನೆ ನೀವು ಪ್ಲಾನ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಕ್ಲಿಯರ್ ಮಾಡಿ ಲಾಜಿಕಲ್ ಎಂಡಿಗೆ ಮಾಡಿ. ಹಾಗೆ ಆರ್ ಡಿ ಪಿ ಆರ್ ಇಲಾಖೆದು, ಕಂದಾಯ ಇಲಾಖೆ ಮತ್ತು ಮುನ್ಸಿಪಲ್ ಮೂರು ಇಲಾಖೆದು ಬಹು ಅಂದ್ರೆ ಹೆಚ್ಚಿನ ಅರ್ಜಿಗಳು. ಅದು ಬಿಟ್ಟರೆ ಕೃಷಿ ಇಲಾಖೆ ಬೇರೆ ಬೇರೆ ಇದೆಯಲ್ಲ, ಆ ಅರ್ಜಿನ ತಗೊಳ್ಳಿ, ನೀವು ಕ್ಲಿಯರ್ ಮಾಡಿ ಇಮಿಡಿಯೇಟ್ ಆಗಿ. ನೆಕ್ಸ್ಟ್ ಬಂದು ನಾವು ರಿವ್ಯೂ ಮಾಡಿದಾಗ ಅದಕ್ಕೆ ಲಾಜಿಕಲ್ ಎಂಡ್ ಆಗಿರ್ಬೇಕು.
ಕೆಲಸ ಮಾಡ್ಬೇಕಂದ್ರೆ ಅವ್ರು ಸ್ಟಾಪ್ ಮಾಡಿದ್ದಾರೆ.
ಹೌದು ಸರ್, ಏನೇ ಗಾರ್ಡನ್ ಬಂದಿದೆ ಸರ್.
ಒಂದು ಇದು ಒಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು. ಈಗ ಅವರು ಆ ಜಾಗನೂ ಅವರಿಗೆ ಬರ್ತದೆ
ಅದು ನಗರಸಂಘ ಬಗೆಹರಿಸುತ್ತೆ ಸರ್, ಅದು ಕ್ಲಿಯರ್ ಆಗುತ್ತೆ. ಇದೇ ಸ್ವಲ್ಪ ಟಫ್ ಆಗಿದೆ ಸರ್, ಇದು ಟಫ್ ಆಗಿದೆ ಸರ್.
ಅಲ್ಲ, ಇನ್ನೊಂದು ನೀನು ಹೇಳ್ತಾ ಇರೋ ಜಾಗ
ಇದು ಪ್ರೈವೇಟ್ದವ್ರ ಜಾಗ ಅಂದಾಜು ಹೋಗಿದೆ ಸರ್.
ಈಗ ಪ್ರೈವೇಟ್ ಜಾಗ ನಾವು ಸರ್ವೆ ಮಾಡಿಸಿದ್ರಿ, ಪ್ರೈವೇಟ್ ಜಾಗ ಇದೆ,
ಸರ್ವೆ ಮಾಡಿಸಿ ಸರ್, ಅವ್ರು ಉಳಿತಾರ ಒಳಗೆ ಅಷ್ಟೇ ಜಾಗ ಇದೆ ಸರ್.
ಅಲವು ಮಾಡ್ತಿಲ್ಲ.
ಈಗ ಇನ್ನೊಂದು ಬೇರೆ ಕಡೆದಾಯಿಸಿ ಹೋಗೋಕೆ ಕೊಟ್ಟಿದ್ದೇವೆ ಸರ್. ಅದು ಆ, ಆ ಕಡೆ ಆಗಿದೆ ಸರ್.
ಸಾಲ್ವ್ ಮಾಡ್ಬೋದಾ? ಮಾಡ್ಬೋದಾ?
ಒಂದು ನಿಮಿಷ, ಏನು ಏನು ಮಾಡ್ಬೋದು
ಅದು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಆಲ್ರೆಡಿ ಅದನ್ನ ಕ್ಲಿಯರ್ ಮಾಡಿದ್ರು ಸರ್.
ಎರಡು ಸಲ ಪೊಲೀಸರು ನಾವು ಕೂಡ ಹೋಗಿ ಬಂದಿದ್ದೀವಿ ಸರ್.
ಹಿಂದೆ ಕಮಿಟಿ ಇದ್ದಾಗ ಸರ್ ಅವರು ಇವ್ರ ಮುಂದೆ ಅದನ್ನ ಕಂಟಿನ್ಯೂ ಮಾಡಿಲ್ಲ ಸರ್. ಅದನ್ನ ವರ್ಕ್ ಅವ್ರು ಬಾಯ್ ಮಾಡಕ್ ಬಂದ್ಬಿಡ್ತಾರೆ ಸರ್.
ಅಲ್ಲ, ಮತ್ತವ್ರು
ಯಾರ ಮಾತು ಕೇಳೋರು, ಪೊಲೀಸರ ಮಾತು ಕೇಳ್ರು, ಯಾರ ಮಾತು ಕೇಳ್ರು ಸರ್.
ಅಲ್ಲ, ಈಗ ಅವ್ರು ದುಡ್ಡು ಕೊಟ್ಟು ಕ್ಲಿಯರ್ ಮಾಡ್ಕೊಂಡಂಗಿಲ್ಲ,
ಆಲ್ರೆಡಿ ಹಿಂದಿನ ಕಮಿಟಿ ಕೊಟ್ಟಿದ್ದು ಸರ್ ಅಮೌಂಟ್ ಅದನ್ನ ಅಮೌಂಟ್ ಕೊಟ್ಟಿದ್ದೇವೆ ಸರ್. ಎರಡು ಸಲ ಅಮೌಂಟ್ ತೊಗೊಂಡ್ರು ಸರ್ ಅವರು.
ತುಂಬಾ ಕ್ಲಾರಿಟಿ ಇದಾಗುತ್ತೆ.
ಯಾರು ಕೊಟ್ಟಿದ್ದು?
ಹಾಗೆ ಬೆಳಿಗ್ಗೆ ಶೀಟ್ ಮಾಡಿ ಏನಾರ ಆಯ್ತು.
ಅವರು ಪಟ್ಟಣ ಪಂಚಾಯತಿ ಅವರು ಕೊಟ್ಟಿದ್ದಾರೆ ಸರ್. ಅವರು
ಅಲ್ಲ, ಹೇಳಿ ನಾಗೇಂದ್ರ ಸರ್, ಆಲ್ರೆಡಿ ನೀವು ಎರಡು ಸಲ ಮೂವತ್ತ್ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿರಂತ, ನಿಮ್ಮ ಅಕೌಂಟಿಂದ ದುಡ್ಡು ಇದೆಯಾ ನಿಮ್ಮ ಹತ್ರ ದಾಖಲಾತಿ?
ಕಮಿಟಿ ಅಂತ ಹೋಗೈತೆ ಸರ್ ಅದು.
ಕಮಿಟಿಯಿಂದ ದುಡ್ಡು ಕೊಟ್ಟಾರ ಮೂವತ್ತ್ ಮೂವತ್ತು ಸಾವಿರ ಎರಡು ಸಲ.
ಸರ್ ಕೊಟ್ಟರು ಸರ್, ಜೆ ಜೆ ಸರ್
ಅವರಿಗೆ ಕೇಳಿ, ಅವರಿಗೆ ಡ್ರೈನೇಜ್ ಅನ್ನ ತೆಗಿಲಿಕ್ಕೆ ಡ್ರೈನೇಜ್ ಸಲುವಾಗಿ ಎರಡು ಸಲ ನಮ್ಮ ಕಮಿಟಿಯಿಂದ ಮೂವತ್ತ್ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಂತಾರಂತೆ.
ಯಾರ ಕೈ ಕೊಟ್ರಿ?
ಏ ಹೌದಲ್ಲಪ್ಪ,
ಸರ್ ಅವ್ರಿಗೆ ಕೊಟ್ಟರು ಸರ್.
ಯಾರ ಕೈ ಕೊಟ್ರಿ ದುಡ್ಡು? ದುಡ್ಡು ಯಾರ ಕೈ ಕೊಟ್ರಿ?
ಸರ್ ಯಾರ ಕೈ ಕೊಟ್ಟರು ಅಂತ ವಾದ ಮಾಡಬೇಡ್ರಿ ನೀವು ನಮ್ಮ ಕುಟಾಗ.
ಏ ಕೇಳಲೆ, ನಾನು ಹೇಳಿದೆ ಅರ್ಥ ಮಾಡ್ಕೊಂಡಿಲ್ಲ.
ಅಲ್ಲಿ ಕೊಟ್ಟೈತೆ ಅಂತ ಹೇಳಿದ್ ನಾವು
ಅವ್ರು ನಿನಗೆ ಕೊಟ್ಟಿಲ್ಲ, ಪ್ರೈವೇಟ್
ಹಾಂ ಹಾಂ ಸರ್,
ನಿಮಗೆ ಕೊಟ್ಟೈತೆ ಅಂತ ಹೇಳಕತ್ತೀವಿ
ಜಾಗದವ್ರು
ನಾ ಅದು ನಿಂತ ನೀರು
ನಾವು.
ಕೊಟ್ಟಾರ ಅಂತ ಹೇಳ್ತಾರೆ.
ಅನ್ನೋದ ನಮ್ದು ಏನೋ ಸಕ್ಕಿಂಗ್ ಮಷಿನ್ ಹಚ್ಚಿ ಜಗ್ಸಿದೇವೆ ಸರ್ ಬಿಟ್ಟು ಸರ್. ನಮ್ಮ ಆಫೀಸ್ ಜಗ್ಸಿದೇವೆ ಸರ್.
ಏ ನಾನು ಹೇಳೋದು ಕೇಳಿ, ಎಲ್ಲೋಡು
ನಿಮಗೆ ಹೇಳಲ್ಲ ಕೇಳವಲ್ರಿ ನೀವು. ನಿಮಗೆ ಕೊಟ್ಟೈತೆ ಅಂತ ಹೇಳತ್ತೀವಿ ಸರ್.
ಇದೇನಂತ ಹೇಳ, ಏ ಒಂದು ನಿಮಿಷ ತಡಿಪ ಹಿಂದ.
ಅವ್ರಿಗೆ ಹೊಲದವ್ರಿಗೆ. ಎರಡ್ ಸಲ ತೊಗೊಂಡ್ರಿ.